ಮತ್ತು ಪೊಲೀಸ್ ಠಾಣೆಯಲ್ಲಿ ಏನು ಧರ್ಮಸ್ಥಳದಲ್ಲಿ ಸುಳ್ಳು ಸುದ್ದಿಯನ್ನು ಹಬ್ಬಿಸಿ, ಸುಳ್ಳು ಒಂದು ಕಿರುಚಿತ್ರವನ್ನ ಮಾಡಿ, ಏನು ಧರ್ಮಸ್ಥಳದ ಬಗ್ಗೆ, ಧರ್ಮಾಧಿಕಾರಿಗಳ ಬಗ್ಗೆ, ಆ ಕ್ಷೇತ್ರದ ಬಗ್ಗೆ ಒಂದು ಕೆಟ್ಟ ಅಭಿಪ್ರಾಯ ಬರೋ ರೀತಿ ಮಾಡಿರ್ತಕ್ಕಂಥ ಸಮೀರನ ವಿರುದ್ಧವಾಗಿ ಒಂದು ಕಂಪ್ಲೇಂಟ್ ಅನ್ನ ಕೊಡ್ಲಿಕ್ಕೆ ನಾವೆಲ್ಲ ಮಂಜುನಾಥನ ಭಕ್ತರು, ಹಿಂದೂ ಬಾಂಧವರು, ಸ್ವಾಭಿಮಾನಿ ಹಿಂದೂ ಬಾಂಧವರು ನಾವು ಬಂದು ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇವತ್ತು ಸರ್ಕಾರ ಆದಷ್ಟು ಬೇಗನೆ ಆ ಅಯೋಗ್ಯನ ವಿರುದ್ಧವಾಗಿ ಒಂದು ಎಫ್ ಐ ಆರ್ ದಾಖಲೆ ಮಾಡಿಕೊಂಡು, ಆ ಅಯೋಗ್ಯನ ಅರೆಸ್ಟ್ ಮಾಡಿ, ಅವನ್ನ ಸರಿಯಾಗಿ ತನಿಖೆ ಮಾಡಿ, ಅವನ ವಿರುದ್ಧ ಕ್ರಮವನ್ನು ತಗೋಬೇಕು. ಮಾನ್ಯ ಸರ್ಕಾರಕ್ಕೆ ಎಲ್ಲ ಹಿಂದೂ ಬಾಂಧವರ ಆಗ್ರಹ, ನೀವೇನಾದ್ರೂ ಈ ವಿಚಾರದಲ್ಲಿ ಏನಾದ್ರೂ ಒಂದ್ ಹೆಜ್ಜೆ ಹಿಂದಕ್ಕಿಕ್ಕಿದ್ರೆ ನಿಮ್ಮನ್ನ ನಿಜವಾಗ್ಲೂ ಹಿಂದೂ ವಿರೋಧಿಗಳು ಅಂತಕ್ಕಂಥದ್ದು ಸ್ಪಷ್ಟ ಆಗ್ತದೆ, ನೀವು ಹಿಂದೂ ವಿರೋಧಿಗಳು ಅಂತ ಹೇಳಿ. ಹಾಗಾಗಿ ನೀವು ಈ- ಈ- ಈ ಬಗ್ಗೆ ತಕ್ಷಣ ಜಾಗೃತರಾಗಿ ಅವನ ಮೇಲೆ ಕ್ರಮ ತಗೊಳ್ತಕ್ಕಂಥ ಕೆಲಸ ಮಾಡಬೇಕು. ನೀವು ಹೆಂಗೆ ಯಾರೋ ಒಬ್ಬ ಕೆಲ್ಸಕ್ಕೆ ಬಾರ್ದು ಅನ್ನೋ ತಲೆ ಮೇಲೆ ಬಟ್ಟೆ ಹಾಕೊಂಬಂದು ಅಲ್ಲೇಣ ಓದ್ತಿದ್ದೀನಿ, ಇಲ್ಲೇಣ ಓದ್ತಿದ್ದೀನಿ ಅಂತ ಹೇಳಿದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನೀವು ತನಿಖೆ ಮಾಡಕ್ಕಾಗ್ತದೆ? ಇವನು ಯಾವನ ಅಯೋಗ್ಯ ಬಂದು ಸುಳ್ಳು ಸುಳ್ಳು ಸುದ್ದಿ ಸುದ್ದಿ ಹಬ್ಬಿಸಿದಾಗ ನೀವು ಅವನ ಮೇಲೆ ಕ್ರಮ ತಗೊಳ್ಳೋದಿಲ್ವಾ? ಯಾಕೆ ಇನ್ನೂ ನೀವು ಅರೆಸ್ಟ್ ಮಾಡಿಲ್ಲ? ಅವನು ಯಾರೋ ಸಂತಿಲ್ಲ ಅಂತಕ್ಕಂಥವ್ನು, ಯಾರೋ ಕೇಳಾದವನು, ಅವನೇ ಇದಕ್ಕೆಲ್ಲ ರೂವಾರಿ, ನಮ್ಮ ಹಿಂದೂ ವಿರೋಧಿಯವನು ಅಂತ ಹೇಳಿ ಜನಾರ್ದನ್ ರೆಡ್ಡಿ ಅವರು ಸದನದಲ್ಲಿ ಎಲ್ಲ ಎಲ್ಲ ಪಾರ್ಟಿಯವರು, ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಎಲ್ಲ ಪಾರ್ಟಿ ಸಂಸದರು, ಶಾಸಕರು ಅವನ ಮೇಲೆ ದೂರನ್ನ ಕೊಟ್ಟಿದ್ದಾರೆ, ಸದನದಲ್ಲಿ ಮಾತಾಡಿದ್ದಾರೆ. ನೀವು ಇನ್ನೂ ಸಹ ಅವನ ಮೇಲೆ ಕ್ರಮ ತಗೊಂಡಿಲ್ಲ. ಅವನ ಮೇಲೆ ನೀವೇ ಸ್ವಯಂ ಪ್ರೇರಿತವಾಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡು ಆ ಒಬ್ಬ ಹಿಂದೂ ವಿರೋಧಿನ ಹಿಡ್ಕೊಂಡ್ಬಂದು ಅವನ ತನಿಖೆ ಮಾಡಿ ಅವನ ಕ್ರಮ ಜರುಗಿಸ್ಬೇಕು, ಅವನಿಗೆ ಶಿಕ್ಷೆಯನ್ನು ಕೊಡೋ ರೀತಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ.